ಶ್ರೀ ನಾಗೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಮೂರನೆಯ ಕಾರ್ತಿಕ್ ಸೋಮವಾರ ನಡೀತಾ ಇದೆ.
ಒಂದು 20-25 ಸಾವಿರ ಜನ ಊಟ ಮಾಡ್ತಾರೆ. ಮಾಡಿಸೋಕ್ಕೆ ನಮ್ಮ ಕೈಯಲ್ಲಿ ಒಂದು ಶಕ್ತಿ ಕೊಟ್ಟಿದ್ದಾನೆ ಅಂದರೆ ಅದು ನಾಗನಾಥೇಶ್ವರನ ಪವಾಡನೆ ಅಂತ ಹೇಳಬೇಕು.
ಇದು ಅನ್ನದಾನದ ಭಾಗ್ಯ ಮೂರನೇ ವಾರದ್ದು ನಮ್ಮ ಪುಣ್ಯ ಇದು.
ಮದುವೆಗಳು ಮತ್ತು ಶುಭ ಸಮಾರಂಭಗಳಿಗೆ, ಬರ್ತಡೇ ಮತ್ತು ರಿಸೆಪ್ಷನ್ ಆ ಥರದೇ ನಿಶ್ಚಯ ಆಗಿ ಈಗಲೇ 14 ಆಲ್ರೆಡಿ ಫಿಕ್ಸ್ ಆಗಿದ್ದಾವೆ.
ದಕ್ಷಿಣದ ಕಾಶಿ ಹಾಗೆ ಬೆಂಗಳೂರಿನ ಹೆಬ್ಬಾಗಿಲು ಅಂತ ಕರೆಯಲ್ಪಡುವಂತಹ ಬೆಂಗಳೂರಿನ ಬೇಗೂರಿನಲ್ಲಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾದಂತಹ ಪೂಜೆಗಳು ಹಾಗೆಯೇ ಇಲ್ಲಿ ನೆಲೆಸಿರುವಂತಹ ಪಂಚಲಿಂಗಗಳಿಗೂ ಕೂಡ ವಿಶೇಷವಾದಂತಹ ಪೂಜೆಗಳನ್ನು ನಡೆಸಲಾಗುತ್ತದೆ. ನಾಗನಾಥೇಶ್ವರ ದೇಗುಲ ಸುಮಾರು 1500 ವರ್ಷಗಳ ಹಿಂದೆ ನಿರ್ಮಾಣವಾಗಿರುವಂತಹ ದೇಗುಲ ಇದಾಗಿದ್ದು, ಗಂಗರು ಮತ್ತು ಚೋಳರು ನಿರ್ಮಾಣ ಮಾಡಿರುವಂತಹ ದೇಗುಲ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಪಂಚಲಿಂಗಗಳನ್ನ ನಾವು ಒಂದೆಡೆ ದರ್ಶನವನ್ನ ಪಡೆದುಕೊಳ್ಳಬಹುದಾಗಿದೆ. ಈ ಒಂದು ನಾಗನಾಥೇಶ್ವರ ದೇಗುಲದಲ್ಲಿ ಕಾರ್ತಿಕ ಮಾಸದ ಮೂರನೆಯ ಸೋಮವಾರದಂದು ಅಮರೇಶ್ ರೆಡ್ಡಿ ಮತ್ತು ಮಧುಸೂದನ್ ರೆಡ್ಡಿ ರವರುಗಳು ವಿಶೇಷವಾದಂತಹ ಅನ್ನದಾಸೋಹವನ್ನ, ವಿಶೇಷವಾದಂತಹ ಪೂಜೆಯನ್ನ ಆಯೋಜಿಸಿದ್ದರು. ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಇಂದು ಬಂದು ಸೋಮವಾರದಂದು ವಿಶೇಷವಾಗಿ ಈ ಪಂಚಲಿಂಗಗಳಿಗೂ ಕೂಡ ಆರತಿಯನ್ನ, ಅಂದ್ರೆ ದೀಪವನ್ನ ಬೆಳಗಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗುತ್ತಿದ್ದರು. ಅಮರೇಶ್ ರೆಡ್ಡಿ ಮತ್ತು ಮಧುಸೂದನ್ ರೆಡ್ಡಿ ರವರು ಬಾಳೆ ಎಲೆಯ ಊಟವನ್ನ ಆಯೋಜಿಸಿದ್ದರು. ಪ್ರಸಾದವನ್ನ ಸ್ವೀಕರಿಸಿದಂತ ಭಕ್ತರುಗಳು ತೃಪ್ತಿಯಿಂದ ಎಲ್ಲರೂ ಕೂಡ ಭಗವಂತನ ದರ್ಶನವನ್ನ ಪಡ್ಕೊಂಡು ಪ್ರಸಾದವನ್ನ ಸ್ವೀಕರಿಸಿ ತೆರಳುತ್ತಿದ್ದರು. ಇದರ ನಡುವೆ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಅವರು, ಹಾಗೆಯೇ ಬೇಗೂರು ಲೋಕೇಶ್ ಅವರು, ಹರೀಶ್ ಹಾಗೆ ಅಮರೇಶ್ ರೆಡ್ಡಿ ಮತ್ತು ಮಧುಸೂದನ್ ರೆಡ್ಡಿರವರು ಈ ಒಂದು ಪೂಜೆಗಳ ಬಗ್ಗೆ ತಮ್ಮ ಸಂತಸವನ್ನ ಕೂಡ ವ್ಯಕ್ತಪಡಿಸಿದರು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಒಂದು 50 kg ಸಿಹಿ ಕೇಸರಿ ಭಾತಿಂದ ಒಂದು 10 ವರ್ಷಗಳ ಹಿಂದೆಗಡೆ ಶುರು ಮಾಡಿದ್ದು ಈ ಅನ್ನದಾಸೋಹ ಕಾರ್ಯಕ್ರಮ. ಆ ಭಗವಂತ ನಮ್ಗೆ ಇವತ್ತು ಒಂದು 20-25 ಸಾವಿರ ಜನ ಊಟ ಮಾಡ್ತಾರೆ, ಮಾಡಿಸೋಕ್ಕೆ ನಮ್ಮ ಕೈಯಲ್ಲಿ ಒಂದು ಶಕ್ತಿ ಕೊಟ್ಟಿದ್ದಾನೆ ಅಂದರೆ ಅದು ನಾಗನಾಥೇಶ್ವರನ ಪವಾಡನೆ ಅಂತ ಹೇಳಬೇಕು, ಆ ನಾಗನಾಥೇಶ್ವರನ ಕೃಪೆನೇ ಅಂತ ಹೇಳ್ಬೋದು. ನಾವಾಗಲಿ ನಮ್ಮ ಬ್ರದರು, ನಮ್ಮ ಪಾರ್ಟ್ನರು, ನಮ್ಮ ಅಂಬರೀಷ್ ರೆಡ್ಡಿಯವರು, ನಾವಿಬ್ಬರೂ 10 ವರ್ಷದಿಂದ ಜೊತೆಗೆ ಕೈ ಜೋಡಿಸ್ಕೊಂಡು ದೇವ್ರ ಕೆಲಸ ವ್ಯವಹಾರಗಳೆಲ್ಲ ಮಾಡ್ಕೊಂಬರ್ತಾ ಇದ್ದೀವಿ. ಆತ ಇವತ್ತು ನಮ್ಮ ಇಬ್ಬರು ಸೇರಿ ನಮಗೆ ಈ ಮಟ್ಟಕ್ಕೆ ನಾಗನಾಥೇಶ್ವರ ಬೆಳೆಸಿದಾನೆ ಅಂದರೆ ಅದಕ್ಕೆ ಕಾರಣ ನಾಗನಾಥೇಶ್ವರ. ನಮಗೆ ತುಂಬ ಸಂತೋಷ ಆಗತ್ತೆ ಹೇಳ್ಕೊಳ್ಳೋದಕ್ಕೆ. ನಾಗನಾಥೇಶ್ವರನ ಕೃಪೆ ಪಾತ್ರ ಎಲ್ಲರ ಮೇಲೇನೂ ಇರಲಿ ಅಂತ ನಾನು ಹೇಳಿ, ಈ ಭಾಗದ ಶಾಸಕರಾದಂಥ ನಮ್ಮ ಕೃಷ್ಣಪ್ಪಣ್ಣವರು ನಮಗೆ ತುಂಬ ಸಹಕಾರ ಮಾಡಿಕೊಟ್ಟಿದ್ದಾರೆ. ಅವರು ನಮಗೆ ಕೈ ಜೋಡಿಸಿರೋದು ನಾವು ಇಷ್ಟೋ ಮಟ್ಟಿಗೆ ಅಭಿವೃದ್ಧಿ ಮಾಡೋಕ್ಕೆ ನಮ್ಮ ವ್ಯವಸ್ಥಾಪನಾ ಸಮಿತಿಗೆ ಅವರು ಒಂದು ಕಾರಣ. ಆಮೇಲೆ ನಮ್ಮ ಸತೀಶ್ ಅಣ್ಣವರು ಅವರನ್ನು ತುಂಬ ಕೈ ಜೋಡಿಸಿ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡಿರೋದಕ್ಕೆ ಈ ಮಟ್ಟಕ್ಕೆ ಈ ಕಾರ್ಯಕ್ರಮಗಳೆಲ್ಲ ಯಶಸ್ವಿ ಆಗೋದಕ್ಕೆ ನಮ್ಮ ಸತೀಶ್ ಅಣ್ಣವರನ್ನು ತುಂಬ ಇದು ಮಾಡಿದ್ದಾರೆ. ಆಮೇಲೆ ನಮ್ಮ ಉಳುವಳ್ಳಿ ಸೀನಣ್ಣವರು, ಆಮೇಲೆ ನಮ್ಮ ವಂಗಸಂದ್ರ ಸೀನಣ್ಣವರು ಹಾಗೂ ನಮ್ಮ ಲೋಕೇಶು, ನಮ್ಮ ಸ್ನೇಹಿತರು, ನಮ್ಮ ಬಳಗ ಎಲ್ಲನೂ ತುಂಬ.
ಶ್ರೀ ನಾಗೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಮೂರನೆಯ ಕಾರ್ತಿಕ್ ಸೋಮವಾರ ನಡೀತಾ ಇದೆ. ಆ ಕಾರ್ತಿಕ್ ಸೋಮವಾರಕ್ಕೆ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾನು ಸಮಿತಿಯ ವ್ಯವಸ್ಥಾಪನಾ ಸಮಿತಿ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ ದಿನ ಮೂರನೇ ವಾರ ಬಹಳ ವಿಶೇಷವಾಗಿ ಒಂದು ಭಕ್ತಿಪೂರ್ವಕವಾಗಿ ದೇವರ ದರ್ಶನವನ್ನು ಪಡೆದು ದೇವರ ಪ್ರಸಾದಕ್ಕಾಗಿ, ಈ ಪ್ರಸಾದಕ್ಕಾಗಿ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ಪ್ರಸಾದ ರೂವಾರಿಗಳಾದಂಥ ಅಮರೇಶ್ ರೆಡ್ಡಿಯವರು ಮತ್ತು ಮಧುಸೂದನ್ ರೆಡ್ಡಿಯವರು ಚೈತ್ರ ಡೆವಲಪರ್ಸ್ನ ಮಾಲೀಕರು. ಹಾಗಾಗಿ ಅವರು ಪ್ರತಿ ವರ್ಷ ಮೂರನೇ ಸೋಮವಾರಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಅವರಿಗೆ ಭಕ್ತರಿಗೆ ಒಂದು ಅನ್ನದಾಸೋಹವನ್ನು ಮಾಡ್ತಾ ಇದ್ದಾರೆ.
ತುಂಬ ಇತಿಹಾಸ ಇರೋ ದೇವಸ್ಥಾನ ಇದು. ನಾಗನಾಥೇಶ್ವರ ದೇವಸ್ಥಾನ, ಪಂಚಲಿಂಗ ಇರೋ ದೇವಸ್ಥಾನ, 1300 ವರ್ಷಗಳ ಹಿಂದಿಂದ ಇರೋ ದೇವಸ್ಥಾನ. ಅದರಲ್ಲಿ ನಮಗೆ ಒಂದು ಭಾಗ್ಯ ಸಿಕ್ಕಿದೆ ಅಂತ ಹೇಳಿದ್ರೆ ಇದು ಅನ್ನದಾನದ ಭಾಗ್ಯ. ಮೂರನೇ ವಾರದ್ದು ನಮ್ಮ ಪುಣ್ಯ ಇದು. ನಾವು ಒಂದು ಮಾಡ್ಕೊಂಡೇ ಬರ್ತೇವೆ. 1000 ಜನದಿಂದ ಇವಾಗ 30,000 ಜನವರೆಗೂ ಮಾಡ್ತಾ ಇದ್ದೀವಿ. ಈ ದೇವರು ನಮ್ಗೆ ತುಂಬ ಶಕ್ತಿ ಕೊಟ್ಟಿರೋದ್ರಿಂದ ಮಾಡ್ಕೊಂಡು ಹೋಗ್ತೀವಿ. ಪ್ರತಿ ವರ್ಷ ಹಿಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಯತ್ನ ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ. ಇದು ಆಡಳಿತ ಮಂಡಳಿಯವರು ನಮ್ಗೆ ತುಂಬ ಪ್ರೋತ್ಸಾಹ ಕೊಟ್ಟು ತುಂಬ ಸಹಾಯ ಮಾಡಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ವಿ. ದೇವರು ನಮಗೆ ತುಂಬ ಚೆನ್ನಾಗಿ ಅನ್ನದಾನ ಮಾಡೋದಕ್ಕೆ ತುಂಬ ಚೆನ್ನಾಗಿ ದಾರಿ ತೋರಿಸ್ತಾರೆ.
ಈಗಾಗಲೇ ಕೇವಲ ಬರೀ 15 ದಿವಸದಲ್ಲಿ 14 ಬುಕ್ಕಿಂಗ್ಸು ಆಗಿದೆ ಆಲ್ರೆಡಿ. ಈಗ ಮದುವೆಗಳು ಮತ್ತು ಶುಭ ಸಮಾರಂಭಗಳಿಗೆ, ಬರ್ತಡೇ ಮತ್ತು ರಿಸೆಪ್ಷನ್ ಆ ಥರದೇ ನಿಶ್ಚಯ ಆಗಿ ಈಗಲೇ 14 ಆಲ್ರೆಡಿ ಫಿಕ್ಸ್ ಆಗಿದ್ದಾವೆ. ಮತ್ತು ನಾನು ಜನತೆಗೆ ಏನು ತಿಳಿಸೋದು, ಇನ್ನು ಹೇಗೆ ಬಳಸ್ಕೊಬೇಕು ಅಂತಂದರೆ, ಸುಮಾರು ನಮ್ಮ ಕಲ್ಯಾಣ ಮಂಟಪದಲ್ಲಿ ಒಂದು ಸಾರಿಗೆ ರಿಸೆಪ್ಷನ್ ಹಾಲಲ್ಲಿ 600 ಜನ ಕುಂತ್ಕೊಬೋದು. ಅಷ್ಟು ವ್ಯವಸ್ಥೆ ದೊಡ್ಡದಾದ ಒಂದು ಹಾಲಿದೆ. ಮತ್ತು ವರ ಮತ್ತು ವಧುವಿಗೆ ಒಂದು ಸಪ್ರೇಟ್ ಆದ ರೂಮ್ಸ್ ಇರುತ್ತೆ. ಮತ್ತು ಒಂದು ಸಾರಿಗೆ ಡೈನಿಂಗ್ ಹಾಲಲ್ಲಿ 400 ಜನ ಆರಾಮಾಗಿ ಊಟ ಮಾಡ್ಬೋದು. ಮತ್ತು ಸುಸಜ್ಜಿತವಾದ, ತುಂಬ ಸುಂದರವಾಗಿ ಮತ್ತು ಸ್ವಚ್ಛತೆ ಕೂಡಿದಂಥ ಒಂದು ಅಡುಗೆ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.